ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರೆ, ಬರ್ರಿ. ಹಾಯ್,
ಹಾಯ್.
ಎಲ್ಲರೂ Homework ಮಾಡ್ಕೊಂಬಂದಿರಿ?
ಅಕ್ಕ.
ಹ್ಞೂ, ಓಕೆ. ಚೆಕ್ ಮಾಡಲಿ? ಹಾಂ, ಕೊಡ್ರಿ, ಚೆಕ್ ಮಾಡ್ತೀನಿ ಅಂತ Homework ಎಲ್ಲ. ಹಾಂ, ಬೇಗ ಕೊಡ್ರಿ. ಹ್ಞೂ, ಶ್ರಾವಣಿ, Homework ಮಾಡ್ಕೊಂಬಂದಿ? ತಮೇಲೆ ಶ್ರಾವಣಿ ಕಿ. ಹಾಂ, ಓಕೆ. ಈಗ ಸಮರ್ಥ ಅಂತ ಬರ್ತಿದ್ನಲ್ಲ, ಸೊ ಅವನೀಗ ಟ್ಯೂಷನ್ಗೆ ಹೋಗ್ಯಾನೆ, ಅಂದರೆ ಹಾಸ್ಟೆಲಿಗೆ ಹೋಗ್ಯಾನ ಅವನು. ಅಂದ್ರೆ ಈಗ ಅವನು ಯಾವುದೇ ಎಕ್ಸಾಮ್ ಕಟ್ಟಿದ್ದಾನೆ, ಸೊ ಅಲ್ಲಿ ಹಾಸ್ಟೆಲಿಗೆ ಹೋಗಿದ್ದಾನೆ. ಅದ್ರ ಬದಲಿ ಅವ್ರ ಅಕ್ಕ ಬಂದಾಳೆ. ಸೊ ಈಕಿ ಹೊಸ್ದಾಗಿ ಬಂದಾಳೆ, ಆಕಿನ ಹೆಸರು ಶ್ರೇಯಾ ಅಂತ. ಆಕಿ ಸೆವೆಂತ್ ಸ್ಟ್ಯಾಂಡರ್ಡ್ ಈಗ, ಹೌದಿಲ್ಲ? ಹಾಂ, ಓಕೆ. ನಿನ್ನ ಹೆಸರೇನು?
ಶ್ರೇಯ.
ಶ್ರೇಯಾ. ಅವಳ ಹೆಸರು ಶ್ರೇಯಾ, ಸೆವೆಂತ್ ಸ್ಟ್ಯಾಂಡರ್ಡ್. ಓಕೆ. ಮತ್ತು ಮಗ್ಗಿ?
ಹದಿನಾರು.
ಹಾಂ,
ಹದಿನಾರು ಒಂದು ಹದಿನಾರು, ಹದಿನಾರು ಎರಡು ಮೂವತ್ತೆರಡು, ಹದಿನಾರು ಮೂರು ನಲ್ವತ್ತೆಂಟು, ಹದಿನಾಲ್ಕು ನಾಲ್ಕು ಅರವತ್ನಾಲ್ಕು, ಹದಿನಾಲ್ಕು ಐದು ತೊಂಬತ್ತು, ಹದಿನಾಲ್ಕು ಐದು ಎಂಬತ್ತು, ಹದಿನಾಲ್ಕು ಆರು ತೊಂಬತ್ತ, ಹದಿನಾಲ್ಕು ಏಳು ಒಂದೂರ ಹನ್ನೆರಡು, ಹದಿನಾಲ್ಕು ಎಂಟು ಒಂದೂರ ಇಪ್ಪತ್ತು, ಒಂದೂರ ಇಪ್ಪತ್ತೆಂಟು, ಹದಿನಾಲ್ಕು ಒಂಬತ್ತಲೆ ಒಂದೂರ ನಲ್ವತ್ನಾಲ್ಕು, ಹದಿನಾಲ್ಕು ಹತ್ತು ಒಂದೂರ ಅರವತ್ತು.
ತಪ್ಪಳಾತೀನಿ. ಓಕೆ. ಏ, ವರ್ಡ್ಸ್ ಕಲ್ಕೊಂಬಂದಿಲ್ಲ ಎಲ್ಲ? ತಮ್ಮಲ್ಲಿ ಕೇಳ್ತೇನೆ, ಕೇಳಲಿ. ಬ್ಯಾಂಗ್. ಮತ್ ಕಳ್ಕೊಂಬಂದಿ ಅಂದಲ್ಲ, ಮತ್ತ ಹ್ಞೂ ಅಂತೆ ಸುಳ್ ಸುಳ್ಳೆ. ತಗೋ, ಕಲ್ಕೊಂಬರ್ಬೇಕು. ವಿಶಾಲ್, ವೈಷ್ಣವಿ. ಹಾಂ, ಇವತ್ತೇನು ಮಾಡಿದ್ರಿ ಮನ್ಯಾಗ? ಹ್ಞೂ, ಹೌದಾ?
ಅಭ್ಯಾಸ ಮಾಡಕ್ಕೆ.
ಮತ್ತು ಅಲ್ಲೇನು ನೋಡಾತಿದ್ರಲ್ಲ ಇವತ್ತು ನನ್ನ ಬೆಳಗ್ಗೆ? ಇವನ್ ಜೊತೆ ಇದ್ದೆ ಹೌದಿಲ್ಲ? ಯಾರ ಸಂಖ್ಯೆ ಜೊತೆ ಇದ್ದೆ ಹೌದಿಲ್ಲ ಇವತ್ತು?
ನಾ ಬೆಳಗಕ್ಕ ಅವ.
ಹಾಂ
ಅವ ಅಲ್ಲಿ ನಿಂತಿದ್ದಕ್ಕ.
ಹಾಂ. ನೀನು ಇದ್ರ ಮೈ ಎಷ್ಟು?
ಏಳು ಏಳು ಮಗೆ.
ಏಳ್ರ ಬಗ್ಗೆ ಹೇಳ.
ಏಳು ಒಂದು ಏಳು, ಏಳು ಎರಡು ಹದಿನಾರು, ಏಳು ಮೂರು ಇಪ್ಪತ್ತೊಂದು, ಏಳು ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಐದು ಮೂವತ್ತೈದು, ಏಳು ಆರು ನಲ್ವತ್ತೆರಡು, ಏಳು ಏಳು ನಲ್ವತ್ತೊಂಬತ್ತು, ಏಳು ಎಂಟು ಐವತ್ತ್ಮೂರು, ಐವತ್ತಾರು,
ಹ್ಞೂ
ಏಳು ಒಂಬತ್ತು ಅರವತ್ತ್ಮೂರು, ಏಳು ಹತ್ತು ಎಪ್ಪತ್ತು.
ಹ್ಞೂ ವೆರಿ ಗುಡ್. ಏ ಅಪೂರ್ವ, ವರ್ಡ್ಸ್
ಅಕ್ಕ ಹೇಳಿನಕ್ಕ, ತಪ್ಪ ತಪ್ಪು ಹೇಳಿನಕ್ಕ.
ಜೋರು ಮಾತಾಡು.
ಕಲಿಯಾತೀನಕ್ಕ, ಮನ್ಯಾಗ ಕಳ್ಕೊಂಡಿನಕ್ಕ, ಈ ತಪ್ಪ
ಹಾಂ, ಹಾಂ ಹಾಂ ಕಲಿ. ಹ್ಞೂ ಮಾಡಾಕತ್ತೀಯಾ? ಎಲ್ಲಿ ನೋಡೋಣ, ಏನು ಮಾಡಾತಿ, ಎಷ್ಟು ಮಾಡಾತಿ? ಹಾಂ ಓಕೆ, ಲೆಕ್ಕ ಕರೆಕ್ಟ್ ಐತಿ. ಇಲ್ಲಿ ನೋಡ್ರಿ ಈಕಿ ಶ್ರಾವಣಿ, ಈಕಿ ನಿನ್ನೆ ಲೆಕ್ಕ ಹೇಳ್ಕೊಟ್ಟಿಲ್ಲ ನಾನು. ಇಲ್ಲ ತಡೀರಿ ತೋರಿಸ್ತೇನೆ ನಿಮಗೆ. ನಿನ್ನೇನು ಮೊನ್ನೆ ಇಲ್ಲಿ ಇವ್ನು ಲೆಕ್ಕ ಹೇಳ್ಕೊಟ್ಟಿದ್ದಲ್ರಿ, ಈಗ ಮಾಡಾತಲ್ ನೋಡ್ರಿ, ಮಾಡೋದ್ ಕಲಿಯಾತ. ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಅಂದ್ರೆ ಒಂದೊಂದು ಮಾಡಾತಳ, ಅಷ್ಟು ಗೊತ್ತಾಗತ್ತಿಲ್ಲ. ಅಂದ್ರೂ ಗೊತ್ತಾಗೈತಿ ಹೆಂಗೆ ಮಾಡ್ಬೇಕನ್ನೋದು, ಗೊತ್ತಾಗೈತಿ ಹೆಂಗೆ ಮಾಡ್ಬೇಕೇನಂತಂದು ಕಲ್ತಿ ಈಗೆಲ್ಲ. ಹಾಂ ಓಕೆ, ಈಗ ಈಗ ಒಂದು ಲೆಕ್ಕ ಹಾಕೊಟ್ಟೀನಿ, ಒಂದು ಲೆಕ್ಕ ಮಾಡ್ಯಾಳ, ಈಗ ಸರಿ ಮಾಡ್ಯಾಳ. ಈಗ ಇನ್ನೊಂದು ಲೆಕ್ಕ ಹಾಕೀನಿ, ಸೊ ಇನ್ನೊಂದು ಲೆಕ್ಕ ಮಾಡಾತಾಳ. ಐದ್ರ ಮ್ಯಾಗೆ ಕಲ್ಕೊಂಬಂದಿ ಹೇಳಿ ನೋಡೋನು.
ಐದು ಒಂದು ಐದು, ಐದು
ಮತ್ತೆ ಐದ್ರ ಬರ್ತಾಳಲ್ಲ ಇಲ್ಲಿ.
ಅಲ್ಲಿ ಒಂದರಿಂದ ಐದರ ಮಟ್ಟ ಬರ್ಕೊಂಬಂದಿ.
ಹಾಂ ಓಕೆ, ಆರದ್ದು ಹೇಳು.
ಆರೊಂದು ಆರು, ಆರು ಎರಡು ಹನ್ನೆರಡು, ಆರು ಮೂರು ಇಪ್ಪತ್ನಾಲ್ಕು, ಆರು.
ಹಾಂ ಕಲ್ಕೊಂಬಂದಿಲ್ಲ ನೀನು, ಲೆಕ್ಕನ ಪ್ರಾಕ್ಟೀಸ್ ಮಾಡಿ. ಹಾಂ ಹಾಂ ಓಕೆ ತಗೋ, ಇದನ್ನ ಲೆಕ್ಕ ಮಾಡಿ ತೋರ್ಸಿ ಈಗ ನನಗೆ. ಹ್ಞೂ ಸ್ಕೂಲ್ ಮುಗೀತಲ್ಲ ಈಗ, ಏಪ್ರಿಲ್ ಟೆಂತನ ಹೋಗ್ಬೇಕಂತ. ಹೌದು, ಏಪ್ರಿಲ್ ಟೆಂತನ ಯಾರು ಹೋಗತ್ತೀರಿ ಸ್ಕೂಲಿಗೆ? ನೀವು ಹೊಂಟಿರಿ?
ಮೊನ್ನೆ ಹೇಳತ್ತಿದ್ದಕ್ಕೆ ಏಪ್ರಿಲ್ ಹತ್ತರಿಂದ ಹೋಗ್ತೀನಿ ಸಾಲಿ.
ಹೋಗಿದ್ದೇನೋ ನೀವು?
ಇಲ್ಲಕ್ಕ.
ಹೋಗಿಲ್ಲ. ನೀವು ಮತ್ತೆ ಹೋಗ್ಬೇಕಿತ್ತ, ಯಾಕೆ ಹೋಗಿಲ್ಲ? ತತ್ತಿ ಹಾಲು ಕೊಡ್ತಿದ್ರೇನ? ಹೌದಿಲ್ಲ? ಹಾಂ ಹಾಂ okay bye.
ಬಾಯ್.
Okay bye.